ಫೈನಲಿ ಏಪ್ರಿಲ್ 10ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸಿನಿಮಾ ನಾವೆಲ್ಲ ಒಟ್ಟಿಗೆ ಕುತ್ಕೊಂಡು ನೋಡ್ತೀವಿ ಅಂತ ನಮ್ಗೆ ಗೊತ್ತಿದೆ. ಮೈನ್ ಥಿಯೇಟ್ರಲ್ಲಿ ರಿಲೀಸ್ ಆದ ಬಳಿಕ ಬಿಗ್ ಸ್ಕ್ರೀನ್ ಮೇಲೆ ಏನೇನು ನೋಡ್ತೀವಿ, ಯಾವ ರೀತಿ ಹ್ಯಾಂಗ್ ಓವರ್ ಹೊರಗೆ ಬರ್ತೀವಿ ಅನ್ನೋ ಒಂದು ಕ್ಯೂರಿಯಾಸಿಟಿ 100% ನನಗೂ ಕೂಡ ಇದೆ. ಸೊ ನಿಮಗೆ ಯಾವ ಥರ ಕುತೂಹಲ ಇದೆ ಅಂತ ಒಂದು, ಇನ್ನೊಂದು ಎಲ್ಲ ಅಭಿಮಾನಿಗಳಿಗೆ, ಸಿನಿಮಾ ಪ್ರಿಯರಿಗೆ ಥಿಯೇಟ್ರ್ನಲ್ಲೇ ಬಂದು ಸಿನಿಮಾ ನೋಡಿ, ಅಲ್ಲಿ ಇಲ್ಲಿ ಕಾಯಬೇಡಿ ಅಂತ ನಿಮ್ಮ ಕಡೆಯಿಂದ ಹೇಳಿ ಒಂದು ಕರೆಯೋಲೆ.
ಆ್ಯಕ್ಚುಲಿ ನಾನೊಂದು 10 ಜನ ಟೆಕ್ನಿಷಿಯನ್ಸ್ಗೆ, ನಮ್ಮ kannada ಇಂಡಸ್ಟ್ರಿಯ ಟೆಕ್ನಿಷಿಯನ್ಸ್ಗೆ ಸಿನಿಮಾ ತೋರಿಸ್ದೆ. ಯಾರೋ ಒಬ್ಬರು, ಅವ್ರ ಹೆಸರು ಬೇಡ ಈಗ, ಇಂಟರ್ವೆಲ್ನಲ್ಲಿ ಬರಲಿಲ್ಲ ಯಪ್ಪ. ಸರ್ ಇಂಟರ್ವೆಲ್ ಆಯಿತು ಬನ್ನಿ, ಒಂದು ಕಾಫಿನೋ ಟೀನೋ ಕುಡಿಯೋಣ. ಇರಿ ಸರ್, ಆ ಇಂಟರ್ವೆಲ್ ಬ್ಲಾಕ್ ಹೆಂಗಿದೆ ಅಂದರೆ, ನಾನು ಆ ಇಂಟರ್ವೆಲ್ ಬ್ಲಾಕ್ ನೋಡ್ಕೊಂಡಿದ್ದಾದಮೇಲೆ ಏನೋ ನಿಮ್ಮ ಹತ್ರ ಮಾತಾಡ್ತೀನಿ, ಫಸ್ಟ್ ಸಿನಿಮಾ ರನ್ ಮಾಡೋಕ್ಕೆ ಹೇಳಿ ಅಂತ. ಅಷ್ಟು ಕ್ಯೂರಿಯಸ್ ಆಗಿದೆ. ಮತ್ತು ಒಬ್ಬೊಬ್ಬರ ಬಗ್ಗೆ ಹೇಳಬೇಕಾದ್ರೆ ನಿಜ ಹೇಳ್ತೀನಿ, ಸಿನಿಮಾ ಗೊತ್ತಿಲ್ಲದೆ ಮಾಡಿದ್ದು, ಸತ್ಯ ಹೇಳಬೇಕು ಅಂದರೆ ಸಿನಿಮಾ ಗೊತ್ತಿಲ್ಲದೆ ಮಾಡಿದ್ದು. ಆದರೆ ನಾನು ಒಬ್ಬ ಆಡಿಯನ್, ಏನು ನನ್ನ ಸಿನಿಮಾ ನಿರ್ಮಾಪಕ ಅಂತ ಹೇಳ್ಕೊಳ್ಳೋದಕ್ಕಿಂತ ನಾನು ಒಂದು ಸಿನಿಮಾ kannada, ನಾನು ಆಲ್ಮೋಸ್ಟ್ ಅಲ್ಲಿ ಎಷ್ಟು ಸಿನಿಮಾಗಳು ಬರುತ್ತೆ kannada ಸಿನಿಮಾಗಳು ಆದಷ್ಟು ನಾನು ಹೋಗಿ ಥಿಯೇಟ್ರ್ನಲ್ಲೇ ನೋಡ್ತೀನಿ. ನಾನು ಯಾಕಂದರೆ ನನ್ನ ಫ್ಯಾಮಿಲಿ ಇರ್ಬೋದು, ಈಗ ನನ್ನ ಮಗ ಇದ್ದಾನೆ, ನನ್ನ ಹೆಂಡ್ತಿ ಇರ್ಬೋದು, ನಮ್ಗೆ ಒಂದು ಟೈಮ್ ಸ್ಪೆಂಡ್ ಮಾಡಬೇಕು ಅಂದರೆ ಸಿಗೋದೇ ಸಿನಿಮಾ. ಯಾಕಂದ್ರೆ ಒಂದು 2-2.5 ಅವರ್ ಈ ಟೆನ್ಷನ್ನೆಲ್ಲ ಮರೆತು ಎಲ್ಲರೂ ಒಂದು ಕಡೆ ಕಾಮಾಗಿ ಕೂತಿರ್ತೀವಿ ಅಂದರೆ ಅದೊಂದು ಥಿಯೇಟ್ರ್. ಇಲ್ಲಾಂದರೆ ಯಾರೋ ಒಂದು ಫೋನ್ ಬರುತ್ತೆ, ಏನೋ ಒಂದು ಆಗ್ತಾಯಿರುತ್ತೆ, ಆ ಸೌಂಡ್ ಫೋನಾದ್ರು ತೆಗಿಯಲ್ಲ ನಾವು. ಈ ಥರ ಸಿಚುವೇಷನ್ಗೆ ಎಷ್ಟೋ ಸಿನಿಮಾಗಳು ನೋಡಿದ್ದೀವಿ. ನಾನು ನನ್ನ ಸಿನಿಮಾ ಅಂತ ಹೇಳೋದಕ್ಕಿಂತನೂ ಈ ಸಿನಿಮಾನ ನೀವು ಥಿಯೇಟ್ರಲ್ಲಿ ಬಂದು ನೋಡಿ, ಅದ್ಭುತವಾಗಿದೆ. ಯಾಕಂತಂದರೆ ನನಗೆ ಗೊತ್ತಿದ್ದು ತುಂಬ ವರ್ಷಗಳಿಂದ ನಾನು ನೋಡ್ತಾ ಇದ್ದೆ, ಈ ಥರ ಒಂದು ಟ್ವಿಸ್ಟ್ ಆ್ಯಂಡ್ ಮಾಸ್ ಸಿನಿಮಾ ಯಾವುದೂ ಬಂದಿಲ್ಲ. ನೋಡೋಕ್ಕೆ ಮಾಸ್ ಸಿನಿಮಾ ಅಂತ ಕಾಣುತ್ತೆ, ಸೀರಿಯಸ್ಸಾಗಿ ಹೇಳ್ತೀನಿ, ಇಟ್ಸ್ ಒಬ್ಬೊಬ್ಬ ಮನೆಯಲ್ಲೂ ನಡೆಯುವಂಥದ್ದು, ಒಬ್ಬ ಕೆಟ್ಟ ಮಗ, ಒಬ್ಬ ಒಳ್ಳೆ ತಾಯಿ, ಒಬ್ಬ ಒಳ್ಳೆ ಕೆಟ್ಟ ತಾಯಿ, ಒಳ್ಳೆ ಮಗ, ನಿಮ್ಗೆ ಏನೂ ಅರ್ಥ ಆಗಲ್ಲ, ಯಾರು ಏನು ಎತ್ತ ಏನೂ ಅರ್ಥ ಆಗಲ್ಲ. ಅಂದರೆ ಎಷ್ಟೋ ಸಿನಿಮಾಗಳಲ್ಲಿ ನಿಮ್ಗೆ ಏನು ಅರ್ಥ ಆಗುತ್ತೆ, ಏನೋ ಹೇಳೋಕ್ಕೆ ಹೋಗಿದ್ದಾರೆ ಅನ್ನೋದು ಅರ್ಥ ಆಗುತ್ತೆ, ಇದರಲ್ಲಿ ಏನು ಹೇಳೋಕ್ಕೆ ಹೊರಟಿದ್ದಾರೆ, ಏನು ಆಗ್ತಾಯಿದೆ ಅನ್ನೋದೇ ನಿಮ್ಗೆ ಅರ್ಥ ಆಗಲ್ಲ. ಕೊನೆಗೆ ಲಾಸ್ಟ್ ಎಂಡ್ ಸೀನ್ ತನಕ ಏನು ನಡೀತಿದೆ ಅನ್ನೋದು ಅರ್ಥ ಆಗದೆ ಇರೋಷ್ಟು ಕ್ಯೂರಿಯಸ್ ಆಗಿದೆ ಸಿನಿಮಾ. ಮತ್ತು ಇದನ್ನು ಸಸ್ಪೆನ್ಸ್ ಥ್ರಿಲ್ಲರ್ ಅಂತ ಹೇಳೋಕ್ಕೆ ಬರಲ್ಲ, mass cinema, emotion cinema, musical cinema ಅಂತ ಹೇಳ್ತೀನಿ. ಎಲ್ಲ kannada ಕಲಾಭಿಮಾನಿಗಳು ಏಪ್ರಿಲ್ 10 ಎಲ್ಲ ಥಿಯೇಟ್ರ್ನಲ್ಲಿ ಬಂದು ನೋಡಿ, ನಮ್ಮ kannada ಇಂಡಸ್ಟ್ರಿನ ಆಶೀರ್ವಾದ ಮಾಡಿ. ಬರೀ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಬರೀ ನನ್ನ ಸಿನಿಮಾ ಅಂತಲ್ಲ, ಎಲ್ಲ ಸಿನಿಮಾಗಳು ಸಹ ಥಿಯೇಟ್ರಲ್ಲೇ ಬಂದು ಸಿನಿಮಾ ನೋಡಿ, kannada ಕಲಾವಿದ್ರನ್ನ ಆಶೀರ್ವಾದ ಮಾಡಿ, kannada ಪ್ರೊಡ್ಯೂಸರ್ನ ಆಶೀರ್ವಾದ ಮಾಡಿ, kannada ಟೆಕ್ನಿಷಿಯನ್ಸ್ನ ಆಶೀರ್ವಾದ ಮಾಡಿ, ಅವ್ರಿಗಿನ್ನೂ ಹತ್ತಾರು ಸಿನಿಮಾ ಮಾಡೋಂಥ ಶಕ್ತಿನ ನೀವು ಅವ್ರುಗಳಿಗೆ ತುಂಬಿ ಅಂಥೇಳಿ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.